ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದಲ್ಲಿ ನಡೆಯಲಿರುವಂಥ ವಜ್ರಮುಷ್ಠಿ ಕಾಳಗಕ್ಕೆ ಜೆಟ್ಟಿ ಸಮುದಾಯಗಳ ನಡುವೆ ಜೆಟ್ಟಿ ಕಟ್ಟು ಅಂದರೆ ಜೋಡಿ ಕಟ್ಟುವಂಥ ಪ್ರಕ್ರಿಯೆ ಇಂದು ಮೈಸೂರಿನ ಅರಮನೆ ಆವರಣದಲ್ಲಿ ಸಹ ನಡೆದಿರುವಂಥದ್ದು. ಚಾಮರಾಜನಗರ, ಚನ್ನಪಟ್ಟಣ, ಮೈಸೂರು, ಬೆಂಗಳೂರಿನಿಂದ ಆಗಮಿಸಿದಂಥ ಜೆಟ್ಟಿಗಳ ನಡುವೆ ಇದೀಗ ಜೋಡಿ ಕಟ್ಟುವಂಥ ಆಯ್ಕೆ ಪ್ರಕ್ರಿಯೆ ಸದ್ಯಕ್ಕೆ ಮುಗಿದಿರುವಂಥದ್ದು. ಈ ಬಾರಿಯ ವಜ್ರಮುಷ್ಠಿ ಕಾಳಗದಲ್ಲಿ ಚಾಮರಾಜನಗರ ಹಾಗೂ ಚನ್ನಪಟ್ಟಣ ಜೆಟ್ಟಿಗಳ ನಡುವೆ ಆ ವಜ್ರಮುಷ್ಠಿ ಕಾಳಗ ನಡೆದರೆ, ಮೈಸೂರು ಮತ್ತು ಬೆಂಗಳೂರು ಜೆಟ್ಟಿಗಳ ನಡುವೆ ವಜ್ರಮುಷ್ಠಿ ಕಾಳಗಕ್ಕೆ ಸಾಕಷ್ಟು ಸಿದ್ಧತೆಯನ್ನು ಸಹ ಮಾಡಿಕೊಳ್ಳಲಾಗಿದೆ. ಅಂದರೆ ಈ ಒಂದು ವಜ್ರಮುಷ್ಠಿ ಕಾಳಗದಲ್ಲಿ ತಮ್ಮ ಮೈಯಿಂದ ಹರಿಯುವಂಥ ಆ ಒಂದು ರಕ್ತವನ್ನು ಆ ನಿಂಬುಜ ದೇವಿಗೆ ಅರ್ಪಿಸುವಂಥದ್ದು, ರಾಜರಿಗೆ ಸಮರ್ಪಣೆ ಮಾಡುವಂಥದ್ದು, ತಮ್ಮ ಬೆನ್ನಿಗೆ ನಾವು ಇರ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ರಾಜನಿಷ್ಠೆಯನ್ನು ತೋರಿಸಲಿಕ್ಕೆ ಜೆಟ್ಟಿ ಸಮುದಾಯ ಯಾವತ್ತೂ ಸಿದ್ಧವಿರ್ತವೆ. ಅಂದರೆ ರಾಜರ ಪ್ರತಿಯೊಂದು ಸಂದರ್ಭದಲ್ಲೂ ಸಹ ತಮ್ಮ ಬೆನ್ನಿಗೆ ಇರ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ರಾಜನಿಷ್ಠೆಯನ್ನು ತೋರಿಸಲಿಕ್ಕೆ ಜೆಟ್ಟಿ ಸಮುದಾಯ ಸಿದ್ಧವಾಗಿದೆ. ಈಗಾಗಲೇ ಈ ಬಾರಿಯ ವಜ್ರಮುಷ್ಠಿ ಕಾಳಗಕ್ಕೆ ಆಯ್ಕೆಯಾಗಿರುವಂಥ ಜೆಟ್ಟಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸುವಂಥ ಕೆಲಸವನ್ನು ಮಾಡ್ತೇನೆ. ಸರ್, ಈ ಬಾರಿಯ ವಜ್ರಮುಷ್ಠಿ ಕಾಳಗಕ್ಕೆ ಆಯ್ಕೆಯಾಗಿದ್ದೀರಾ, ಮೊದಲಿಗೆ ಏನು ಹೇಳಕ್ ಬಯಸ್ತೀರಾ?
ಸರ್, ನನ್ನ ಹೆಸರು ಮಹೇಶ್ ನಾರಾಯಣ್ ಜೆಟ್ಟಿ ಅಂತ, ಚಾಮರಾಜನಗರ ಕಡೆಯಿಂದ ಮಾಡ್ತಾ ಇರೋದು. ಇದು ಎರಡನೇ ಸಲ ಮಾಡ್ತಾಯಿದ್ದೀನಿ ಸರ್. ಮುಂಚೆ ಬಂದು ಎರಡು ಸಾವಿರದ ಹದಿನಾಲ್ಕಲ್ಲಿ ಮಾಡಿದ್ದೆ ನಾನು, ಬೆಂಗಳೂರಲ್ಲಿ ಮಾಡಿದ್ದೆ. ಈ ಸಲ ಬಂದ್ಬಿಟ್ಟು ಚನ್ನಪಟ್ಟಣದ ಮೇಲೆ ಜೊತೆ ಆಗಿದೆ ಸರ್. ತುಂಬ ಖುಷಿ ಆಗ್ತಾಯಿದೆ ಸರ್.
ಈ ನವರಾತ್ರಿಯ ಸಂದರ್ಭದಲ್ಲಿ ತಮ್ಮ ಆಚರಣೆ ಮತ್ತು ಉಪವಾಸ ಪ್ರಕ್ರಿಯೆ ಇದೆಲ್ಲ ಯಾವ ರೀತಿ ಇರುತ್ತೆ ಸರ್?
ಅದೇ ಸರ್, ಈ ದಸರಾ ಮಗಳ ಅಮಾವಾಸ್ಯೆ ಬರುತ್ತಲ್ಲ, ಅದು ಬಂದಾದ್ಮೇಲಿಂದ ಬಂದು ಅದು ದಸರಾ ಸ್ಟಾರ್ಟ್ ಆಗೋದು ದಿನದಿಂದ ನಾವು ಉಪವಾಸ ಇರ್ತೀವಿ ಸರ್. ಬರೀ ಒಂದು ಹೊತ್ತು ಊಟ ಮಾಡಿಕೊಂಡು ಸ್ವಲ್ಪ ನಾನ್ ವೆಜ್ಜಲ್ಲಿ ಏನು ತಿನ್ನದೆ ವೆಜ್ ಮಾತ್ರ ತಿಂದ್ಕೊಂಡು ಸಸ್ಯಾಹಾರಿ ಮಾತ್ರ ಊಟ ಮಾಡ್ತೀವಿ. ಮತ್ತು ಬೇರೆ ಏನೂ ಅಭ್ಯಾಸ ಮಾಡ್ಕೊಳ್ಳಲ್ಲ. ದೇವರದು ಆಶೀರ್ವಾದದಿಂದ ಮಾಡ್ಕೊಂಬರ್ತೀವಿ ಸರ್.
ಏನೋ ಮೈಸೂರಿನಿಂದ ಆಯ್ಕೆಯಾಗಿರುವಂಥ ಮಂಜುನಾಥ್ ಜೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಬಾರಿಯ ವಜ್ರಮುಷ್ಠಿ ಕಾಳಗಕ್ಕೆ ತಾವು ಕೂಡ ಭಾಗಿಯಾಗ್ತಾ ಇದ್ದೀರಾ, ರಾಜನಿಷ್ಠೆಯನ್ನು ತೋರಿಸಲಿಕ್ಕೆ ಮುಂದಾಗಿದ್ದೀರಾ.
ಪ್ರಪ್ರಥಮವಾಗಿ ನಮ್ಮ ಸಮಸ್ತ ಕನ್ನಡ ಕುಲಕ್ಕೆ ನನ್ನ ನಮಸ್ಕಾರಗಳು. ಹಾಗೆ ಅಧಿದೇವತೆಯಾದ ಚಾಮುಂಡೇಶ್ವರಿಗೂ ಕೂಡ ನನ್ನ ನಮಸ್ಕಾರ, ಹಾಗೂ ಕುಲದೇವತೆಯಾದ ನಿಂಬಜಾದೇವಿ ಅವರಿಗೆ ನನ್ನ ನಮಸ್ಕಾರಗಳು. ಈ ಒಂದು ವಜ್ರಮುಷ್ಟಿ ಕಾಳಗ ಅನ್ನತಕ್ಕಂಥದ್ದು ಒಂದು ದ್ವಾಪರಯುಗ ಇರ್ಬೋದು, ತ್ರೇತಾಯುಗ ಇರ್ಬೋದು, ಅಲ್ಲಿಂದ ನಡೆದು ಬಂದಿರತಕ್ಕಂಥ ಇತಿಹಾಸಗಳು, ಪುರಾವೆಗಳು ಸಾಕಷ್ಟು ನಮ್ಮಲ್ಲಿದೆ. ಆ ಆ ಕಾಲದಿಂದ ಅಷ್ಟೇ ಯದುವಂಶಕ್ಕೆ ನಮ್ಮ ಜಟ್ಟಿಗಳು ಅವರ ಒಂದು ಆಧಾರ ಸ್ತಂಭವಾಗಿ ನೆತ್ತರು ಕೊಡ್ತಾ ಬಂದಿದ್ದಾರೆ. ಆಗ ಅಂಗಪಡೆಗಳಾಗಿರ್ಬೋದು, ಅಖಂಡ ಪಂಡಿತರಾಗಿರ್ಬೋದು, ಎಲ್ಲ ನಮ್ಮ ಜಟ್ಟಿ ಜನಾಂಗದವರೇ ಇರ್ತಿದ್ರು. ಹಾಗಾಗಿ ನಮ್ಮ ತಂದೆ ತಾತ ಮುತ್ತಾತ ಎಲ್ಲ ಈ ಒಂದು ಕ್ರೀಡೆಯಲ್ಲಿ ಬಂದವರೇ. ಈ ಕ್ರೀಡೆಯಲ್ಲಿ ಬಂದ ನಂತರ ಅವರು ಕೂಡ ಇಲ್ಲಿ ದಶಮಂದಿ ಉಸ್ತಾದ್ಗಳಾಗಿದ್ದವರು. ಈ ಸತಿ ಅಧಿದೇವತೆ ನಮ್ಗೆ ಅವಕಾಶ ಕೊಟ್ಟಿದ್ದಾಳೆ. ಈ ಒಂದು ಏನೋ ಒಂದು ವಜ್ರಮುಷ್ಟಿ ಕುಸ್ತಿ ಇದೆ, ಆಡೋದಕ್ಕೆ ನಾನು ಉತ್ಸುಕನಾಗಿದ್ದೆ, ಅದಕ್ಕೆ ಈಗ ಅವಕಾಶ ಸಿಕ್ಕಿದೆ. ಭಾಳ ರೋಮಾಂಚನ ಇದೆ ಇದು. ಹಾಗೆ ಕೂಡ ಯದುವಂಶದವರು ಕೂಡ ಈ ಒಂದು ಪ್ರಕ್ರಿಯೆ ಏನಿದೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.
ಈ ವಜ್ರಮುಷ್ಟಿ ಕಾಳಗಕ್ಕೆ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಳ್ತೀರಾ, ಯಾವ ರೀತಿಯಾದ ವ್ಯಾಯಾಮಗಳನ್ನ ಮಾಡುವಂಥದ್ದು, ತಮ್ಮ ದೇಹವನ್ನು ದಂಡಿಸಿ ಆ ಸಿದ್ಧತೆ ಮಾಡ್ಕೊಳ್ತೀರಾ?
ಸರ್, ಇದು ಹೆಚ್ಚು ಕಮ್ಮಿ ಇದು ಶ್ರಾವಣ ಮಾಸದಲ್ಲಿ ಏನೋ ಒಂದು ನಮ್ಮ ಯಜುರುಪಾಕ್ರಮ ಬರುತ್ತೆ. ಆ ಒಂದು ಯಜುರುಪಾಕ್ರಮದಲ್ಲಿ ನಾವು ನಿಂಬಜಾದೇವಿನ ಒಂದು ಮಟ್ಟಿ ಸ್ವರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿ ಆ ದಿನಗಳಲ್ಲಿ ನಾವೆಲ್ಲ ಸೇರಿದ್ದೇನೆ ಆ ಕುಲದೇವತೆನ ಆರಾಧನೆ ಮಾಡ್ತೇವೆ. ಆರಾಧನೆ ಮಾಡಿದಾಗ ಯಾರ್ಯಾರು ಉತ್ಸುಕರಾಗಿರ್ತಾರೆ, ಯಾರ್ಯಾರು ಈ ಒಂದು ಸ ವರ್ಷದಲ್ಲಿ ಪ್ರಸಕ್ತ ವರ್ಷದಲ್ಲಿ ಯಾರ್ಯಾರು ಈ ಒಂದು ಕ್ರೀಡೆಯಲ್ಲಿ ಬಾ ಪಾಲ್ಗೊಳ್ಬೇಕು ಅವರೆಲ್ಲ ತಮ್ಮ ತಮ್ಮ ನಾಮಗಳನ್ನ ಸೂಚಿಸ್ತಾರೆ. ಆವಾಗ ಒಂದು ಐದಾರು ಜನ, ಎಂಟು ಜನ, ಹೀಗೆ ಯಾರನ್ನೋ ಒಂದು ಎಂಟು ಜನ ಸೆಲೆಕ್ಟ್ ಮಾಡಿರ್ತಾರೆ. ಆಯ್ಕೆ ಪ್ರಕ್ರಿಯೆ ನಂತರ ಈ ಥರ ಒಂದು ಕಂಕಣ ಕಟ್ತಾರೆ ಅವ್ರಿಗೆಲ್ಲ. ಈ ಕಂಕಣ ಕಟ್ಟಿದಾಗ ಅವ್ರುಗಳು ಯಾವಾಗ ಅಲ್ಲಿ ಒಂದು ಶ್ರಾವಣ ಮಾಸದಲ್ಲಿ ಕಂಕಣ ಕಟ್ಕೊತಾರೆ, ಎಲ್ಲೂ ಹೊರಗಡೆ ತಿರುಗಾಡಾಗಿರಲ್ಲ ಅವರೆಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ತಾಲೀಮಿಗೆ ಮಸ್ಟ್ ಅಂಡ್ should ಹೋಗಬೇಕು. ಕುಲದೇವತೆ ಆರಾಧನೆಗೂ ಅವರು ನಿಯೋಜಿಸ್ ನಿಯೋಜನೆ ಆಗಬೇಕಾಗಿ ಬರ್ತದೆ. ಇನ್ನು ಒಂದು ತಿಂಗಳು, ಒಂದೂವರೆ ತಿಂಗಳು, ನಲವತ್ತು ದಿನ ಇದೆ. ಇನ್ನು ಯಾವಾಗ ಇದು ಒಂದು ವಜ್ರಮುಷ್ಟಿ ಕುಸ್ತಿ ಅಂತ ಆವಾಗ ನಮ್ಮ ತಾಲೀಮ್ಗಳು ಇನ್ನೂ ಜಾಸ್ತಿ ಆಗುತ್ತೆ. ಬೆಳಗ್ಗೆ ಕನಿಷ್ಠ ಮೂರು ಕಿಲೋಮೀಟ್ರ್ ನಾವು ಜಾಗಿಂಗ್ ಮಾಡಬೇಕಾಗತ್ತೆ. ನೂರಿಂದ ನೂರೈವತ್ತು ಬೈಟಕ್ಕು ದಂಡಗಳೆಲ್ಲ ಹೊಡಿಬೇಕು. ಆಮೇಲೆ ಅಲ್ಲಿ ಬಳಪದ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಸಲಕರಣೆಗಳ ಸಲಕರಣೆಗಳಲ್ಲಿ ನಮಗೆ ತಾಲೀಮು ಕೊಡ್ತಾರೆ ಅವರು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೇನೋ ಒಂದು ಪ್ರಹಾರ ಮಾಡ್ತೀವಿ, ಅದು ಒಂದು ಉಜರಕ, ಅದು ಹುಲಿ ಉಗುರಲ್ಲಿ ಮಾಡಿರ್ತಕ್ಕಂಥದ್ದು. ಅದು ಕೇವಲ ತಲೆ ಮೇಲೆ ಮಾತ್ರ ಪ್ರಹಾರ ಮಾಡಬೇಕದು. ಒಂದು ಒಂದು ಪಕ್ಷದಲ್ಲಿ ನಮ್ಮ ಪ್ರಹಾರಗಳು ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ಭಾಳಷ್ಟು ಒಂದು ನೋವಾಗ ಒಂದು ಪರಿಸ್ಥಿತಿನೂ ಇರುತ್ತೆ. ವಿಶೇಷವಾಗಿ ಅದ ಅದನ್ನೇ ತಾಲೀಮು ಕೊಡ್ತಾರೆ ಅವರು. ಇಲ್ಲಿ ಕೇವಲ ನಮ್ಮ ರಕ್ತನಷ್ಟೇ ಅಲ್ಲಿ ನಾವು ಕೊಡಬೇಕಾಗಿ ಬರ್ತದೆ. ಯಾರು ಎದುರೊಳೆ ಇರ್ತಾರೆ ಅವ್ರಿಗೆ ಯಾವುದೇ ರೀತಿಯ ಒಂದು ಡ್ಯಾಮೇಜಸ್ಸು ಅಥವಾ ಯಾವುದೇ ರೀತಿ ತೊಂದರೆಗಳಾಗದಿರೋ ಹಾಗೆ ಅವರು ನಮಗೆ ತಾಲೀಮು ಕೊಡ್ತಾರೆ ಅವರು.
ಇನ್ನು ಈ ಬಾರಿಯ ವಜ್ರಮುಷ್ಟಿ ಕಾಳಗದಲ್ಲಿ ಈ ಹಿಂದೆ ನಮ್ಮ ಪೂರ್ವಜರು ಮಾಡ್ಕೊಂಡು ಬಂದಂತೆ ಈ ಒಂದು ವಜ್ರಮುಷ್ಟಿ ಕಾಳಗವನ್ನು ನಾವು ಸಹ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಯುವಕರು ಸಹ ಈ ಒಂದು ವಜ್ರಮುಷ್ಟಿ ಕಾಳಗಕ್ಕೆ ಭಾಗಿಯಾಗ್ತಾ ಇದ್ದಾರೆ. ನಮ್ಮ ಜೊತೆ ಬೆಂಗಳೂರಿನ ಆ ವಜ್ರ ಬೆಂಗಳೂರಿನ ಜಟ್ಟಿ ಆದಂತಹ ಪ್ರದ್ಯುಮ್ನ ಜಟ್ಟಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈ ಬಾರಿಯ ಜಟ್ಟಿ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗಿಯಾಗ್ತಾ ಇದ್ದೀರಾ? ಮೊದಲನೇ ಬಾರಿಗೆ ಭಾಗಿಯಾಗ್ತಿದ್ರೆ, ಈ ಹಿಂದೆನೂ ಭಾಗಿಯಾಗಿದ್ದೀರಾ?
ಸರ್, ಇದು ನಂದು ಪ್ರಥಮ ಬಾರಿ ಭಾಗವಹಿಸ್ತಿರೋದು. ಇದೇ ನಂದು ಮೊದಲನೇ ಡೆಬ್ಯೂ ಮ್ಯಾಚು. ತುಂಬ ಖುಷಿ ಆಗ್ತಿದೆ ಮತ್ತು ಹೆಮ್ಮೆನೂ ಆಗ್ತಿದೆ. ಯಾಕೆಂದರೆ ಎಲ್ರಿಗೂ ಈ ಏಜಲ್ಲಿ ಸಿಕ್ಕಿರಲ್ಲ, ನನಗೆ ಸಿಕ್ಕಿದೆ. ನನ್ನ ಕಲೆನ ಪ್ರದರ್ಶನ ಅಲ್ಲ, ನನ್ನ ಕುಸ್ತಿ ಮಾಡಬೇಕು.
ಇತ್ತೀಚಿನ ದಿನಗಳಲ್ಲಿ ಹಿಂದೆ ತಮ್ಮ ಪೂರ್ವಜರು ಹಾಕೊಂಡಂಥ ಕೆಲವೊಂದಷ್ಟು ಒಂದು ಹಾದಿಯನ್ನು ನಾವು ಸಹ ಪಾಲನೆ ಮಾಡಬೇಕಾ ಬೇಡ ಅನ್ನುವಂಥ ಇಂಥ ದಿನಗಳಲ್ಲಿ ತಾವು ಕೂಡ ರಾಜನಿಷ್ಠೆಯನ್ನು ತೋರಿಸ್ಲಿಕ್ಕೆ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗಿಯಾಗಲಿಕ್ಕೆ ಸಿದ್ಧವಾಗಿದ್ದೀರಾ? ಯಾವ ರೀತಿ ಪ್ರಿಪ್ರೇಷನ್ ಆಗಿದೆ?
ಸರ್, ಪ್ರಿಪ್ರೇಷನ್ ಬಂದು ನಂದು ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಗರಡಿ ಮನೆಗೆ ಹೋಗಿ ಗರಡಿ ಮನೇಲಿ ಕಸ್ರತ್ಗಳು ಮಾಡ್ಕೊಂಡು ಬೈಟಾಕು ಬೈಟ್ ಬೈಟಾಕು ದಂಡ ಈ ಥರ ಕುಸ್ತಿ ಮಾಡ್ಕೊಂಡು ಮತ್ತು ಫಲಾಹಾರ, ಊಟದ ವಿಷಯದಲ್ಲೂ ಒಂದೊತ್ತು ಉಪವಾಸ, ಫಲಾಹಾರ, ಹಣ್ಗಳು ಸೇವನೆ ಮಾಡ್ಕೊಂಡು ಕಟ್ಟುನಿಟ್ಟಾಗಿದ್ದೀವಿ ಸರ್.
ನಿಮ್ಮ ತಂದೆಯವರು ಕೂಡ ಹಿಂದೆ ಎಲ್ಲ ಭಾಗಿಯಾಗಿದ್ರೆ, ನಿಮ್ಮ ತಾತ ನೀವೇನೋ ಭಾಗಿಯಾಗಿದ್ದೀರಾ ಅಥವಾ ನಿಮ್ಮ ಕುಟುಂಬದಲ್ಲಿ ಮೊದಲನೇ ಬಾರಿಗೆ ನೀವು ಆಗ್ತಾ ಇರೋದಾ?
ಸರ್, ನಮ್ಮ ತಂದೆಯವ್ರು ಬಂದು ಓ ಕಳೆದ ವರ್ಷ ಭಾಗವಹಿಸಿದರು, ನಮ್ಮ ತಾತವರು ಭಾಗವಹಿಸಿದ್ದಾರೆ, ನಾನು ಭಾಗವಹಿಸ್ತೀನಿ.
ಆಯ್ತು.
ಇದು ಆ ಜೆಟ್ಟಿಗಳ ಮಾತುಗಳಾಗ್ತಿರುವಂಥದ್ದು. ಅಂದರೆ ತಮ್ಮ ರಾಜನಿಷ್ಠೆಯನ್ನು ತೋರಿಸ್ಕೊಳ್ಳಿಕ್ಕೆ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗಿಯಾಗ್ತೇವೆ. ರಾಜರ ಸಂಕಷ್ಟ ಕಾಲದಲ್ಲೂ ಸಹ ನಾವು ಅವರಿಗೆ ಬೆನ್ನಿಂದೆ ಇರ್ತೇವೆ. ಪ್ರತಿಯೊಂದು ಸಂದರ್ಭದಲ್ಲೂ ಸಹ ನಮ್ಮ ಒಂದು ಆ, ಏನು ರಾಜನಿಷ್ಠೆಯನ್ನು ತೋರಿಸ್ಕೊಡುವಂಥ ಕೆಲಸಕ್ಕೆ ನಾವು ಮುಂದಾಗ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಬಾರಿಯ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗಿಯಾಗಲಿಕ್ಕೆ ಸಾಕಷ್ಟು ಉತ್ಸುಕರಾಗಿದ್ದೇವೆ ಅನ್ನುವಂಥ ಮಾತುಗಳನ್ನು ಹೇಳ್ತಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.